ನೋಡಿ, ನನ್ನ ಹೆಸರು ಚಿದಂಬರ ಅಂತೇಳಿ. ನಾನು ಇವತ್ತು ಕಾಡು ಹಂಪಲು ಗಿಡಗಳ ಬಗ್ಗೆ ಒಂದು ಮಾಹಿತಿ ಕೊಡಬೇಕಂತ ಇದ್ದೆ. ಅದು ಹೇಗೆ ಬೆಳೆಸಬೇಕು, ಯಾವ ಟೈಮಿಗೆ ಹೂವಾಗತ್ತೆ, ಯಾವ ಟೈಮಿಗೆ ಹಣ್ಣಾಗತ್ತೆ, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತೇಳಿ ತೋರ್ಸೋಕ್ಕೋಸ್ಕರ ಇವತ್ತು ಇದೊಂದು ಇಪ್ಪೆ ಮರ, ಇದು ಮರ, ಇಪ್ಪೆ ಮರ ಇದು. ಇದರಿಂದ ಈಗ ಹೂವಿಂದ ಏನಾಗತ್ತೆ, ಹಣ್ಣಿಂದ ಏನಾಗತ್ತೆ ಅಂತ ಹೇಳ್ತೀನಿ ನೋಡಿ. ಇದನ್ನು ಬೀಜ ತಗೊಂಡೋಗಿ, ಸಪೋಟ ಬೀಜ ಇದ್ದಂಗೆ ಇರುತ್ತೆ, ಬೀಜ ತಗೊಂಡೋಗಿ ಬ್ಯಾಗಿಗೆ ಹಾಕಿ ಗಿಡ ಮಾಡಿ ಒಂದು ಆರು ತಿಂಗಳು ಅಥವಾ ಒಂದು ವರ್ಷದೊಳಗೆ ದೊಡ್ಡದಾದ ಮೇಲೆ ಅದಕ್ಕೆ ಗ್ರಾಫ್ಟ್ ಮಾಡಿದರೆ ಎರಡು ವರ್ಷಕ್ಕೆ ಈ ಥರ ಹೂವು ಮಾ ಬೆಳೆಸ್ಬೋದು, ಹಾಗೆ ಹಣ್ಣನ್ನು ಬೆಳೆಸ್ಬೋದು. ಹಾಗೆ ಇವತ್ತು ಈ ಹ ಈ ಮರದ್ದು ಹೂವಿನ ಬಗ್ಗೆ ಏನು ಮಾಡಬೇಕಂತ ಕೇಳ್ಕೊಡ್ತೀನಿ ನೋಡಿ. ಇದು ಇಪ್ಪೆ ಹೂವು, ಇದು ಒಂದೊಂದೇ ಹೂವು ಹೀಗೆ ಚೆನ್ನಾಗಿ ಬಿಡಿಸ್ಬೇಕು. ಈ ಬಿಡಿಸಿ ಇದರಿಂದ ದೋಸೆ ಮತ್ತು Halva ಎಲ್ಲ ಮಾಡ್ಬೋದು. ಇದು ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಹೇಳ್ ಹೇಳ್ತೀನಿ, ತೋರಿಸ್ತೀನಿ ಹೇಗೆ ಅಂತೇಳಿ. ಈಗ ಇಪ್ಪೆ ಕುಯ್ ಹೂವು ಕುಯ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದೀನಿ ನೋಡಿ. ಈಗ ಎಲ್ಲ ಕುಯ್ಕೊಂಡು ಹೋಗಿ ಇದನ್ನು ಹೇಗೆ ಮಾಡೋದಂತ ನೆಕ್ಸ್ಟ್ ಹೇಳ್ಕೊಡ್ತೇನೆ ನೋಡಿ. ನೋಡಿ, ಇಪ್ಪೆ ಹೂವು ಅಲ್ಲಿಂದೆಲ್ಲ ರೆಂಬೆಲ್ಲ ಕುಯ್ಕೊಂಬಂದು ಒಂದೊಂದೇ ಹೂವನ್ನು ಬಿಡಿಸಿ ಒಂದು ಪೇಪರಿಗೆ ಹಾಕ್ತಾಯಿದ್ದೀನಿ. ಬರೀ ಹೂವನ್ನಷ್ಟೇ ಬಿಡಿಸ್ಕೊಬೇಕು. ಚಿಕ್ಕದಾದರೂ ಕೂಡ ಸಿಹಿ ಇದೆ, ತುಂಬ ರುಚಿ ಇರುತ್ತೆ. ಹಾಗೆ ನೋಡಿ, ಅದರ ತುದಿಯಲ್ಲಿರುವ ಸಣ್ಣ ಸಣ್ಣ ಕಸ ಇರುತ್ತೆ, ಆ ಮೊಗ್ಗು ಹೂವಿನ ತುದಿಯಲ್ಲಿ ಇರುತ್ತೆ ನೋಡಿ. ಅದನ್ನೆಲ್ಲ ಬಿಡಿಸಿ ಒಂದು ಪಾತ್ರೆಗೆ ಹಾಕಬೇಕಾಯ್ತಾ ನೋಡಿ. ಹಾಗೆ ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಕ್ಲಿಯರಾಗಿ ತೆಗೆದು ನೋಡಿ, ಪಾತ್ರೆ ಹಾಕಿದ ನಂತರ ಚೆನ್ನಾಗಿ ಎರಡು ಸರಿ ಒಳ್ಳೆ ನೀರಲ್ಲಿ ವಾಶ್ ಮಾಡಬೇಕಾಯ್ತಾ. ಅದರದ್ದು ಕಸ, ಜುಟ್ಟು, ಕಡ್ಡಿಗಳು ಎಲ್ಲ ಕ್ಲಿಯರಾಗಿ ತೆಗಿಬೇಕು ನೋಡಿ. ಹಾಗೆಲ್ಲ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡಿ ನಂತರ ನೋಡಿ, ಮಿಕ್ಸಿ ಜಾಲರಿ ತೊಗೊಂಡಿದ್ದೀನಿ. ಅದಕ್ಕೆ ಅಕ್ಕಿ ಸ್ವಲ್ಪ ವಾ ತೊಳೆದು ಅದಕ್ಕೆ ಹಾಕಬೇಕು. ಹಾಗೆ ಇದನ್ನು ತೊಳೆದಿದ್ದ ಇಪ್ಪೆ ಹೂವನ್ನು ಸ್ವಲ್ಪ ಅದಕ್ಕೆ ಹಾಕಿ ಸಾಕು. ಅದಕ್ಕೆ ರುಚಿ ತಕ್ಕ ಒಂಚೂರು ಉಪ್ಪು, ಹೂದನ್ನು ಸ್ವಲ್ಪ ಹಾಕಿದರೆ ಆಯಿತು ನೋಡಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ಮಿಕ್ಸಿಗೆ ಮುಚ್ಚಿಕೊಂಡು ಜಾಲರಿಯಲ್ಲಿ ನೋಡಿ ರುಬ್ಬಿದ್ದು ರುಬ್ಬಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ಒಂದು ಪಾತ್ರೆ ತಗೊಳ್ಳಿ, ಪಾತ್ರೆಗೆ ಹಾಕ್ಕೊಳ್ಳಿ ನೋಡಿ. ಹಾಕಿದ್ದೀರಾ, ಇನ್ನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಳ್ಳಿ. ಹಿಟ್ಟು ದಪ್ಪ ಆಗಿದೆ, ಹಾಗಾಗಿ ನೋಡಿ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಆಯಿತಾ? ಇದನ್ನು ಒಂದು ಸೌಂಟಲ್ಲಿ ಚೆನ್ನಾಗಿ ಮಾಡಿ ಮಗ್ಗಿಸಿ ನೋಡಿ. ನಿಮಗೆ ಎಷ್ಟು ದಪ್ಪ ಬೇಕು ಅಂತ. ನೀರು ಹೆಚ್ಚು ನೀರು ಮಾಡ್ಕೊಬೇಡಿ, ಹೆಚ್ಚು ದಪ್ಪನೇ ಇರಬಾರ್ದು. ಹಾಗೆ ಒಂದು ಕಾವಲಿಗೆ ಒಂಚೂರು ಎಣ್ಣೆ ಹಚ್ಚಿ ಕಾವಲಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನೋಡಿ. ಹಿಟ್ಟನ್ನು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಹಾಕಿ ಆಯಿತು. ಅದರ ಮೇಲ್ಗಡೆ ಮುಚ್ಚಬೇಕು. ಗ್ಯಾಸ್ ಸ್ವಲ್ಪ ಸ್ಲೋ ಆಗಿದೆ ನೋಡಿ. ದೋಸೆ ಆಗಿದೆ, ಮೆಲ್ಲ ತೆಗಿಬೇಕು ನೋಡಿ. ದೋಸೆ ರೆಡಿ ಆಯಿತು. ಹಾಗೆ ಟೇಸ್ಟ್ ನೋಡುವ. ಇಪ್ಪೆ ಹೂವಿನ ದೋಸೆ ರೆಡಿಯಾಗಿ ಟೇಸ್ಟ್ ನೋಡುವ. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ Halva ಮಾಡೋಕ್ಕೆ ಯಾವ ರೀತಿ ಮಾಡಬೇಕಂತೇಳಿ ನೋಡಿ. ಸ್ವಲ್ಪ ಇಪ್ಪೆ ಹೂವಿದೆ, ರಾಗಿನ ಚೆನ್ನಾಗಿ ವಾಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕ ಕೂಡ ನೋಡಿ, ಈ ರಾಗಿಯನ್ನು ಮಿಕ್ಸಿ ಜಾಲರಿ ಸ್ವಲ್ಪ ಹಾಕ್ಕೊಳ್ಳಿ. ವಾಸಿ ಮಾ ವಾಸ ಆದ ನಂತರ ಅದಕ್ಕೆ ಹಾಕ್ಕೊಳ್ಳಿ. ನಂತರ ಇಪ್ಪೆ ಹೂವು ಸ್ವಲ್ಪ ಅದಕ್ಕೆ ಹಾಕ್ಕೊಳ್ಳಿ.
ನೋಡಿ, ರುಚಿ ತಕ್ಕ ಒಂಚೂರು ಉಪ್ಪು ಹಾಕಿ ಅದಕ್ಕೆ. ಹಾಗೆ ಸ್ವೀಟ್ ಬೇಕಾದರೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ರುಬ್ಬಿದ್ದೀನಿ ನೋಡಿ. ನೋಡಿ, ಇದು ರುಬ್ಬಿದ್ದೀನಲ್ಲ, ಇದಕ್ಕೆ ಒಂಚೂರು ಬೆಲ್ಲ, ಇಪ್ಪೆ ಹೂವು, ಏಲಕ್ಕಿ ಒಂದೇ ನಾಲ್ಕು ಕಾಳು ಪುಡಿ ಮಾಡಿ ಅದಕ್ಕೆ ಹಾಕ್ಕೊಂಡಿದ್ದೀನಿ ರುಚಿ ತಕ್ಕ. ರುಬ್ಬಿ ಆಯಿತಾ, ಅದನ್ನು ಸ್ವಲ್ಪ ಸೋಸಬೇಕು, ಚೆನ್ನಾಗಿ ಸೋಸ್ಬೇಕಾಯ್ತಾ. ಆ ಜೊಟ್ಟೆಲ್ಲ ತೆಗಿಬೇಕು. ನೋಡಿ, ಜೊಟ್ಟೆಲ್ಲ ಹೋಗಲಿ, ಬರೀ ನೀರು ಉಳಿಯುತ್ತೆ ಕೆಳಗಡೆಯಲ್ಲಿ. ನೋಡಿ, ಇದು ಇಪ್ಪೆ ಹೂವಿನ ಹಲವಕ್ಕೆ Halva ಮಾಡುವ ವಿಧಾನದಲ್ಲಿ ಏನು ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಗ್ಯಾಸಲ್ಲಿ ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ, ಚೆನ್ನಾಗಿ ಸೌಂಟಲ್ಲಿ ತಿರುಗಿಸ್ಬೇಕು. ನೋಡಿ, ಹೀಗೆ ಇಷ್ಟು ರೆಡಿಯಾಗಿ ಮಾಡಿ. ನೋಡಿ, ಇಷ್ಟು ಬಿಸಿ ಆಯಿತಾ. ಅದನ್ನು ಸಣ್ಣ ಒಂದು ಪ್ಲೇಟಿಗೆ ಹಾಕಿ, ಪ್ಲೇಟಿಗೆ ಹಾಕಿದ್ರೆ ನೋಡಿ, ಅದನ್ನು ಪ್ಲೇಟಲ್ಲಿ ಚೆನ್ನಾಗಿ ಹಾಕಿ ಹಾಕಿ ನಾಲ್ಕರಿಂದ ಐದು ಗಂಟೆವರೆಗೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡಬೇಕು. ಅದನ್ನು ತಣ್ಣಗಾಗಬೇಕು, ಚೆನ್ನಾಗಿ ತಣ್ಣಗಾಗಬೇಕು, ಇಲ್ಲಾಂದರೆ ಕಟ್ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಒಂದು ಪ್ಲೇಟಿಗೆ ಹಾಕಿ ನಾಲ್ಕರಿಂದ ಐದು ಗಂಟೆವರೆಗೆ ಹೀಗೆ ಬಿಡಿ. ನೋಡಿ, ನಂತರ ಚಾಕುವಿನಿಂದ ಗೆರೆ ಮಾಡಿ ಒಂದೊಂದು ಪೀಸ್ ಮೆಲ್ಲಕ್ಕೆ ಚಮಚದಿಂದ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಂಡು ಟೇಸ್ಟ್ ನೋಡಿ. ಟೇಸ್ಟ್ ನೋಡಿ ಇಪ್ಪೆ ಹೂವಿನ ಹಲ್ವನು ರೆಡಿಯಾಗಿದೆ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಓಕೆ.